ಅಂದ್ರೆ ಅಲ್ಲಿ ಯಾರು ಕೂಡ ದೊಡ್ಡವರಲ್ಲ, ಯಾರು ಕೂಡ ಸಣ್ಣವರಲ್ಲ, ಎಲ್ಲರೂ ಕೂಡ ಇವನ್ ಈ ದೇಶದ ಪ್ರಧಾನಿ ಕೂಡ ಸಾಲಿನಲ್ಲೇ ಕೂತ್ಕೊಂಡು ಎಲ್ಲರ ಸಮಾನರ ಜೊತೆಗೆ ಕೂತು ನಮಾಜ್ ಮಾಡ್ತಕ್ಕಂಥದ್ದು ಈ ಒಂದು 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 ವಿಶಿಷ್ಟ ಅಂತಕ್ಕಂಥದ್ದು ನಾವು ಗೊತ್ತಾಯ್ತು.
ಇಲ್ಲಿ ನಾವು ಏನ್ ಹೇಳ್ತೇವೆ ಅಂದ್ರೆ ವೀರ ದೇವರು, ಪೀರ್ ದೇವರು, ಬೀರ್ ದೇವರು, ಇವರು ಮೂರು ಜನ ಅಣ್ತಂಬ್ಳು ಅಂತ ಹೇಳ್ತೀವಿ. ವೀರ ದೇವರು ಅಂದ್ರೆ ವೀರಭದ್ರ ದೇವರು, ಪೀರ್ ದೇವರು ಅಂದ್ರೆ ಅಲ್ಲ ಬೀರ್ ದೇವರು, ಇವ್ರು ಮೂರು ಅಣ್ತಂಬ್ಳು ಅಂತಕ್ಕಂಥದ್ದು ಭಾವನೆ ಇದೆ ಹಳ್ಳಿಗಳಲ್ಲಿ. ಇತ್ತೀಚಿನ ದಿನಗಳಲ್ಲಿ ಅದು ವ್ಯತ್ಯಾಸಗಳು ಆಗ್ತಾ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಅಲ್ಲಿ ತಿಳುವಳಿಕೆಯ ಕೊರತೆ ಇದೆ, ವಿವೇಚನದ ಕೊರತೆ ಇದೆ.
ನಮ್ಮೂರ ಮಸೀದಿ ನೋಡಿ ಬನ್ನಿ ಕಾರ್ಯಕ್ರಮ ಇದೇ ಮೊದಲ ಬಾರಿ ದಾವಣಗೆರೆಯಲ್ಲಿ ಮರ್ಕಜಿ ಮಸೀದಿ ಎ ಮೊಹಮ್ಮದಿಯಾ ಬಾರ್ಲೈನ್ ರೋಡ್ನಲ್ಲಿ ಯೋಜನೆ ಮಾಡಲಾಗಿದ್ದು, ಮಸೀದಿಯಲ್ಲಿ ಹೇಗೆ ಪ್ರಾರ್ಥನೆ ಮಾಡುತ್ತಾರೆ ಹಾಗೂ ಅದರ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮಕ್ಕೆ ಬಂದಂತಹ ವಿವಿಧ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಯ ಮುಖಂಡರುಗಳು ನಮ್ಮ ವಾಹಿನಿ ಜೊತೆಗೆ ಮಾತನಾಡಿ, ಈ ರೀತಿಯ ಕಾರ್ಯಕ್ರಮಗಳು ಮಾಡುವುದರಿಂದ ಸಮಾಜದಲ್ಲಿ ಇಸ್ಲಾಂ ಬಗ್ಗೆ ಹಾಗೂ ಮುಸಲ್ಮಾನರ ಬಗ್ಗೆ ತಿಳಿದುಕೊಳ್ಳಲು ಒಂದು ಒಳ್ಳೆಯ ಅವಕಾಶ ಎಂದು ಹೇಳಿದರು.
ಹತ್ತಿರವಾಗಿರ್ತಕ್ಕಂಥ ಯಾವುದೇ ಧರ್ಮ ಜಾತಿನ ನಾವು ಸ್ವೀಕರಿಸೋಣ.
ಸೌಹಾರ್ದತೆ, ಶಾಂತಿ ಸಂದೇಶ ಕೊಡಲಿಕ್ಕೆ ಒಂದು ಒಳ್ಳೆಯ ವೇದಿಕೆ ಆಗಿದೆ ಎಂದು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಸ್ವಾತಿ ಅಂತ. ಇವತ್ತು ನಮ್ಮೂರ ಮಸೀದಿ ನೋಡ ಬನ್ನಿ ಅಂತ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನೆರಳು ಬೀಡಿ ಕಾರ್ಮಿಕರ ಯೂನಿಯನ್ ಕಡೆಯಿಂದ ನನ್ಗೀಗ ಅವಕಾಶ ಸಿಕ್ಕಿದ್ದಕ್ಕೆ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇವಾಗ ಇರುವಂತ ಪರಿಸ್ಥಿತಿ, ರಾಜಕೀಯವಾದ ಪರಿಸ್ಥಿತಿನಲ್ಲಿ ಹೇಗೆ ಇಸ್ಲಾಂ ಅಂದ್ರೆ ದ್ವೇಷ ಮಾಡುವಂತದ್ದು ಆತರ ಇರುವಂತ ಪರಿಸ್ಥಿತಿನಲ್ಲಿ ಇದು ತುಂಬಾ ಮುಖ್ಯವಾದ ಕಾರ್ಯಕ್ರಮ. ಇದು ಮೊದಲನೇ ಸತಿ ನಾನು ಆಕ್ಚುಲಿ ಮಸೀದಿನಲ್ಲಿ ಬಂದಿರೋ ಅವಕಾಶ ಸಿಕ್ಕಿದ್ದು. ಇಸ್ಲಾಂ ಅಂದ್ರೆ ಶಾಂತಿ, ಶರಣಾಗತಿ ಅನ್ನೋದು ತಿಳ್ಕೊಂಡಂಗಾಯ್ತು. ಮತ್ತೆ ಹೇಗೆ ಇದು ಎಲ್ಲರೂ ಬನ್ನಿ, ಎಲ್ಲರೂನು ಇದರಲ್ಲಿ ಭಾಗವಹಿಸಿ ಅಂತ ಮಾಡ್ತಿರೋ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ಇನ್ನೂ ಜಾಸ್ತಿ ಜನ ಬರ್ಲಿ ಅಂತ ನಾನು ಆಶಯಿಸ್ತೀನಿ. ಇದು ಪ್ರತಿ ವರ್ಷನೂ ಮಾಡ್ಬೇಕು ಅಂತಾನೂ ಆಶಯಿಸ್ತೀನಿ.
ನೋಡಿ, ಈ ಮಸೂದಿ ದರ್ಶನದ ಮುಖ್ಯ ಉದ್ದೇಶ ಏನಂತಂದ್ರೆ ಶಾಂತಿ, ಸಹಬಾಳ್ವೆ, ಸಹೋದರತೆ, ಇದು ಮುಖ್ಯ ಉದ್ದೇಶ. ಈಗ ನೋಡಿ, ನಾವು ಸಮಾಜದಲ್ಲಿ ಎಲ್ಲರೂ ಸಮಾನರು. ಈಗ ನಮ್ಮ ಅನಿಸಿಕೆ ಪ್ರಕಾರ ಕುರಾನ್ ಏನ್ ಹೇಳ್ತದೆ ಅಂದ್ರೆ ಎಲ್ಲಾ ಜನರು ಒಂದೇ ತಂದೆ ಮತ್ತು ಒಂದೇ ತಾಯಿಯಿಂದ ಸೃಷ್ಟಿಯಾಗಿದ್ದಾರೆ. ಅಂದ್ರೆ ಎಲ್ಲರೂ ಅಣ್ಣ ತಮ್ಮಂದಿರು. ಬಿಳಿಯ ಕರಿಯ ಶ್ರೀಮಂತ ಬಡವ ಅನ್ನೋದು ನಮ್ದ್ರಲ್ಲಿ ಇಲ್ಲ. ಆ ಕಾರಣದಿಂದಾಗಿ ಎಲ್ಲರೂ ಪಕ್ಕ ಪಕ್ಕದಲ್ಲಿ ಕೈಗೆ ಕೈ ಕಾಲಿಗೆ ಕಾಲು ಹಚ್ಚಿ ನಾವು ನಮಾಜ್ ಮಾಡ್ತೇವಲ್ಲ, ಇದರಲ್ಲಿ ಎಲ್ಲ ಭೇದ ಭಾವ ಹೋಗುತ್ತೆ. ಆ ಕಾರಣದಿಂದಾಗಿ ಏನಂತಂದ್ರೆ ಎಲ್ಲರೂ ಸಮಾನರು ಅಂತ ಹೇಳಿ ತೋರ್ಸ್ಲಿಕ್ಕೆ, ಯಾರು ದೊಡ್ಡವರು ಚಿಕ್ಕವರು ಇಲ್ಲಪ್ಪ, ಎಲ್ಲರೂ ಆ ಭಗವಂತನ ದೃಷ್ಟಿಯಲ್ಲಿ ಸಮಾನರು ಅಂತ ಹೇಳಿ ತೋರ್ಸ್ಲಿಕ್ಕೆ ಈ ಮಸೀದ್ ಉದ್ದೇಶ ಇದು ದರ್ಶನ ಕಾರ್ಯಕ್ರಮವನ್ನು ನಾವು ಇಡ್ತಾ ಇದ್ದೀವಿ.
ಧನ್ಯವಾದ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾતુಹು. ಅಲ್ಹಮ್ದುಲಿಲ್ಲಾ, ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಗಿರುತ್ತೆ ಅಂತಂದು ನನಗೆ ಅನಿಸುತ್ತೆ. ಯಾಕಂತಂದ್ರೆ ನಾವು ಏನು ಈ ಸರ್ವ ಧರ್ಮರಿಗೂ ಆಹ್ವಾನ ಕೊಟ್ಟಿದ್ದು, ಆ ಆಹ್ವಾನ ಪ್ರಕಾರ ಎಲ್ಲರೂ ನಮ್ಮ ಮಸೂತಿ ಉದ್ಘಾಟನೆ, ಮಸೂತಿ ಸಂದರ್ಶನ ಪ್ರೋಗ್ರಾಮಿಗೆ ಇಲ್ಲಿ ಎಲ್ಲರೂ ಆಗಮಿಸ್ತಿದ್ದಾರೆ. ಅದನ್ನು ನೋಡಿ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಉದ್ದೇಶ ಏನಂತಂದ್ರೆ, ಮಸೂತಿ ದರ್ಶನ ಅಂತಂದ್ರೆ ಎಲ್ಲಾ ಸರ್ವಧರ್ಮರಿಗೂ ಮಸೂತಿ ಒಳಗೆ ಎಲ್ಲರಿಗೂ ಪ್ರವೇಶ ಇರುತ್ತೋ ಇಲ್ಲೋ ಅಂತಂದು ಅದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಅದ್ರ ಸಲುವಾಗಿ ಏನಿದೆ ಅಲ್ಲ, ಅದೆಲ್ಲ ನಾವು ಕ್ಲಾರಿಫಿಕೇಶನ್ ಏನಿದೆ ಅಲ್ಲ, ಎಲ್ರಿಗೂ ಅವಕಾಶ ಕೊಟ್ಟಿದ್ವಿ. ಎಲ್ಲ ಏನಿದೆ ಮಸೂತಿಯಲ್ಲಿ ಒಂದು ವಿಸಿಟ್ ಮಾಡಿ ಹೋಗ್ಲಿ ಅಂತಂದು ಇದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅಲ್ಹಮ್ದುಲಿಲ್ಲಾ.
ನೋಡಿ, ಮಸೂತಿ ಸಂದರ್ಶನ ಕಾರ್ಯಕ್ರಮನ ಇಟ್ಟಿರುವ ಮುಖ್ಯ ಉದ್ದೇಶ ನಮ್ಮ ಇವರು ಅಣ್ಣ ಹೇಳಿದ್ದಾರೆ. ನೋಡಿ, ಸಹಬಾಳ್ವೆ, ಶಾಂತಿ, ಸಹೋದರತೆ ಬೆಳಿಬೇಕು. ಈಗ ಬಹಳಷ್ಟು ಕಡೆ ನಾವು ಮಂದಿರಗಳಲ್ಲಿ ಹೋಗಿದ್ದೀವಿ, ಚರ್ಚ್ಗಳಲ್ಲಿ ಹೋಗಿದ್ದೀವಿ. ಒಂದು ಕುತೂಹಲ ಇರುತ್ತೆ ಎಲ್ಲರಿಗೂ. ಏನಪ್ಪಾ ಅಂತಂದ್ರೆ, ಈಗ ನೋಡಿ, ಮಸೂತಿ ಒಳಗಡೆ ಏನಿರುತ್ತೆ, ಹೆಂಗ್ ನಡೆಯುತ್ತೆ ಕಾರ್ಯಕ್ರಮ, ಏನು ನಮಾಜ್ ಯಾವ ರೀತಿ ಮಾಡ್ತಾರೆ, ಇದು ಅಜಾನ್ ಅಂದ್ರೆ ಏನು, ಒಂದು ಕುತೂಹಲ ಇದ್ದೇ ಇರುತ್ತೆ ಎಲ್ಲರಿಗೂ. ಆ ಕುತೂಹಲವನ್ನು ಬ್ರೇಕ್ ಮಾಡ್ಲಿಕ್ಕೆ ನಾವೇನ್ ಮಾಡಿದೀವಿ ಅಂತಂದ್ರೆ ಮಸೂತಿ ಸಂದರ್ಶನ ಕಾರ್ಯಕ್ರಮ ಇಟ್ಟಿದ್ದೇವೆ. ಎಲ್ಲರಿಗೂ ಧನ್ಯವಾದ ಬಂದಿರೋ ಸಲುವಾಗಿ. ಎಲ್ಲರೂ ಬಂದು ನೀವು ಈ ಕಾರ್ಯಕ್ರಮವನ್ನು, ಅಂದ್ರೆ ಈಗ ಮಸೀದಿ ಸಂದರ್ಶನ ಪ್ರೋಗ್ರಾಮ್ ಅನ್ನು ನೀವು ನೋಡಬಹುದು. ಬಹಳ ಧನ್ಯವಾದ.
ಮಸೀದಿ ಪ್ರವೇಶದ ಆಹ್ವಾನ ತುಂಬಾ ಸಂತೋಷ ನೀಡ್ತು. ಆಕ್ಚುಲಿ ನನ್ನ ಪ್ರಕಾರ ಯಾವುದೇ ಒಂದು ಧಾರ್ಮಿಕ ಸ್ಥಳಗಳಲ್ಲಿ ಯಾವುದೇ ರೀತಿಯಾದ ನಿರ್ಬಂಧ ಇರಬಾರದು. ನಿರ್ಬಂಧ ಇಲ್ಲದ ಸ್ಥಳಗಳನ್ನು ಮಾತ್ರ ನಾವು ಧಾರ್ಮಿಕ ಸ್ಥಳಗಳನ್ನು ಕರಿಬಹುದು. ಮಂದಿರ ಇರ್ಬೋದು, ಮಸೀದಿ ಆಗಿರ್ಬೋದು, ಚರ್ಚ್ ಆಗಿರ್ಬೋದು. ಆ ದೃಷ್ಟಿಯಲ್ಲಿ ಇವತ್ತೇನು ಆಹ್ವಾನ ಇದೆ, ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ಆಹ್ವಾನ ಕೊಡ್ತಾ ಇದ್ದಾರೆ. ತುಂಬಾ ಸಂತೋಷಕಾರಿ ಸಂಗತಿ ಮತ್ತು ಸ್ವಾಗತಾರ್ಹ ಸಂಗತಿ. ಇದು ದಾವಣಗೆರೆಯಿಂದ ರಾಜ್ಯ, ರಾಷ್ಟ್ರಕ್ಕೂ ಇಡೀ ಪ್ರಪಂಚಕ್ಕೂ ವ್ಯಾಪಿಸ್ಬೇಕು, ಪ್ರಸಾರ ಆಗಬೇಕು ಅನ್ನೋದನ್ನ ನಾನು ಬಯಸ್ತೀನಿ. ಜೊತೆಗೆ ನಾನು ಚನ್ನಗಿರಿ ತಾಲೂಕು ಕಾರಿನೂರ್ನಾಗಿರೋದ್ರಿಂದ ನನಗಿದು ಹೊಸದೇನಲ್ಲ, ಮಸೀದಿ ಪ್ರವೇಶ ಹೊಸದೇನಲ್ಲ ಅಥವಾ ಮಂದಿರದ ಪ್ರವೇಶ. ನಮ್ಮ ಗ್ರಾಮದಲ್ಲಿ ಮಸೀದಿ ಮಂದಿರ ಯಾವುದೇ ನಿರ್ಬಂಧ ಇಲ್ಲ. ಅದು ಈ ಹೊತ್ತಿನಲ್ಲಿ ಈ ಅನುಭವ ಏನಿದೆ ಖಂಡಿತ ವಿಶೇಷ ಅನಿಸ್ತಾ ಇದೆ. ಈಗ ಮಾತ್ರ ಇದನ್ನ ಧರ್ಮ ಅಂತ ಕರಿಬಹುದು ಅನ್ನೋದು ನನ್ನ ಅಭಿಪ್ರಾಯ.
ಅಸ್ಸಲಾಮು ಅಲೈಕುಮ್, ನಮಸ್ತೆ ಎಲ್ಲರಿಗೂ. ನಾವು ಇಲ್ಲಿ ಫಂಕ್ಷನ್ ಏನು ಅಂತ ಮುಂಚೆ ಗೊತ್ತಿರಲಿಲ್ಲ. ಇಲ್ಲಿಗೆ ಮಸೀದಿ ಒಳಗಡೆ ಪ್ರವೇಶ ಇದೆ ಅಂತ ಹೇಳಿದ್ರು, ಬಟ್ ಈ ತರ ಇದೆ ಅಂತ ಗೊತ್ತಿರ್ಲಿಲ್ಲ. ಇಲ್ಲಿ ಬಂದು ಒಳಗಡೆ ನೋಡಿದಾಗ ನಮಗೆ ಅಜಾನ್ ಅನ್ನುವುದು ಏನು, ಅಜಾನ್ ಅಲ್ಲಿ ಯಾವ ಯಾವ ರೀತಿ ಗೊತ್ತಿರ, ಅದರ ಅರ್ಥವೇನು, ಆಮೇಲೆ ಮಸೀದಿ ಒಳಗೆ ಏನೆಲ್ಲ ಮಾಡ್ತಾರೆ, ಏನಕ್ಕೆಲ್ಲ ಬಂದು ಇಲ್ಲಿ ನಮಾಜ್ ಮಾಡ್ತಾರೆ, ನಮಾಜ್ ಅನ್ನುವುದು ಅರ್ಥ ಏನು, ನಮಾಜ್ ಮಾಡಿದ್ರೆ ನಮಗೆ ಅದರಿಂದ ಪ್ರಯೋಜನಗಳು ಏನಿದೆ, ಜೀವನದಲ್ಲಿ ನಮಗೆ ಹೇಗಿರಬೇಕು, ಹೇಗ್ ನಡೆ ನುಡಿ ಏನು ಅಂತ ಎಲ್ಲಾ ಒಂದು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರನ್ನೂ ಕರೆದು ಇಲ್ಲಿ ಮಸೀದಿ ಒಳಗಡೆ ಪ್ರವೇಶ ಮಾಡಿ ನಮಗೆ ಅದು ಅರ್ಥೈಸ್ತಿದ್ದಾರೆ. ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಇದೆಲ್ಲ ನೋಡಿ ನಾವು ಧನ್ಯರಾಗಿದ್ದೇವೆ. ಎಲ್ಲರ ಇಲ್ಲಿ ಇದೆಲ್ಲ ನೋಡಿ ಹೆಣ್ಣು ಗಂಡು ಇಲ್ಲದೆ ಹಿಂದೂ ಮುಸ್ಲಿಂ ಯಾವುದರಾಗ್ಲಿ ಎಲ್ಲಾ ಜಾತಿಯನ್ನು ಒಳಗಡೆ ಕರೆದು ನಮಗೆ ಇದು ನಮಾಜಿನ ಬಗ್ಗೆ, ಇದು ಅಜಾನ್ನ ಬಗ್ಗೆ, ಕುರಾನಿನ ಬಗ್ಗೆ, ದುವಾ ಬಗ್ಗೆ ಏನು ಅಂತ, ಈ ಮನುಷ್ಯರು ಏನು ಹಿಂಗೆ ಇರ್ಬೇಕು, ಯಾವ ಯಾವ ತರ ನಾವು ಇಲ್ಲಿ ಬಾಳ್ಬೇಕು, ಸಹಬಾಳ್ವೆ ಆಗಿ ಬಾಳ್ಬೇಕು ಅಂತ ನಮ್ಮನ್ನೆಲ್ಲ ಅರ್ಥೈಸಿ ನಮ್ಗೆ ಸಂತೋಷ ಪಡಿಸುವುದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ನಮಸ್ತೆ.
ನನ್ನ ಹೆಸರು ಹೆಗ್ಗೇರಿ ರಂಗಪ್ಪ ಅಂತಂತ ಹೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ. ಇವತ್ತೊಂದು ವಿಶೇಷವಾದ ದಿನ ಅಂತಂತ ಹೇಳಿ ನಾವು ಭಾವಿಸ್ಬೇಕಾಗ್ತದೆ. ಇವತ್ತು ಈ ಮಸೀದಿ ದರ್ಶನ ಅನ್ನುವಂಥದ್ದರ ಹಿನ್ನೆಲೆಯೊಳಗೆ ನಾವೇನು ಹಿಂದೂ ಧರ್ಮದೊಳಗೆ ಭಗವಂತ ನಿರಾಕಾರ ಅಂತಂತ ಹೇಳಿ ಹೇಳ್ತಾರೆ. ಅದೇ ರೀತಿಯ ಮಾತುಗಳನ್ನ ಇಲ್ಲೂ ಕೂಡ ಪ್ರವಾದಿ ಮಹಮ್ಮದ್ ಅವರು ನಿರಾಕಾರರು, ಅವರಿಗೆ ತಂದೆ ಇಲ್ಲ, ತಾಯಿ ಇಲ್ಲ, ಬಂಧುಗಳಿಲ್ಲ, ಅವರ ವಂಶ ಪರಂಪರೆ ಇಲ್ಲ ಅಂತಂತ ಹೇಳಿ ಹೇಳ್ತೀವಿ. ಮತ್ತೆ ಅವರು ಹೇಳಿದ ದೈವವಾಣಿ ಏನಿದೆ ಅದೇ ಕುರಾನ್ ಅಂತಂತ ಹೇಳಿ ಬಳಕೆ ಆಗ್ತಾ ಇದೆ ಅನ್ನುವಂತದನ್ನ ಹೇಳ್ತಾ ಇದ್ದಾರೆ. ಬಹುಶಃ ಕುರಾನ್ ಅನ್ನುವಂಥದ್ದು ಅದರ ಅರ್ಥ ಏನು, ಪಠಿಸುವಂತ ಹೇಳಿ ಹೇಳಿದ್ದಾರೆ. ಅಂದ್ರೆ ಅದನ್ನ ಕಲಿಯುವಂತ ಒಂದು ಅಥವಾ ತಿಳುವಳಿಕೆಯನ್ನು ಪಡ್ಕೊಳ್ತಕ್ಕಂತ ಒಂದು ಗ್ರಂಥ ಅಂತಂತ ಹೇಳಿ ಆ ಹಿನ್ನೆಲೆ ಒಳಗೆ ಈ ಏನು ಈ ಧರ್ಮದ ಇಷ್ಟೊಂದು ಒಳ್ಳೆಯ ನಿಯಮಗಳಿದ್ದಾವೆ, ಆ ನಿಯಮಗಳು ಖಂಡಿತವಾಗಿ ಮನುಷ್ಯರನ್ನ ಒಳ್ಳೆಯವ್ರನ್ನ ಮಾಡ್ಲಿಕ್ಕೆ ಇರ್ತಕ್ಕಂತ ಅವಕಾಶಗಳು ಅಂತಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ನಾವು ಪದೇ ಪದೇ ಹೇಳ್ತಿರ್ತೇವೆ, ಯಾವ ಕುಲವಯ ಯಾವ ಮತವಯ್ಯ, ಮಣ್ಣು ಕಲಸಿಟಿಗೆ ಮಾಡಿ ಮನೆ ಕಟ್ಟಿ ಕೊಟ್ಟಾಗ ಮೈಸರಿಸಿ ಉತ್ತು ಬಿತ್ತು ಧಾನ್ಯ ರಾಶಿ ಹೊತ್ತಾಗ ಅಂತ ಹೇಳಿ ಹೇಳ್ತಿರ್ತೇವೆ. ಬಸವಣ್ಣವರು ಹೇಳಿದ್ದಾರೆ, ಕುಲ ಕುಲ ಸರಿ ಯಾವ ಕನಕದಾಸರು ಕುಲ ಕುಲ ಕುಲವೆಂದು ಹೊಡೆದಾಡಿದರೆ ನಿಮ್ಮ ಕುಲದ ನೆಲೆಯೇನಾದ್ರೂ ಬಲ್ಲಿರ ಅಂತಂತ ಹೇಳಿ ಹೇಳಿದ್ದಾರೆ. ಹಾಗೆ ಕಾಸಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಹಾಸನಿಕ್ಕೆ ಸಾಲಿಗನಾದ ವೇದವನೋದಿ ಹಾರುವನಾದ ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಅಂತ ಹೇಳಿ ಬಸವಣ್ಣವರು ಹೇಳಿದ್ದಾರೆ. ಈ ತರದ ಎಲ್ಲಾ ಆಶಯಗಳು ವಿಶ್ವಮಾನವ ಕಲ್ಪನೆಯನ್ನ ಕುವೆಂಪು ಅವರು ಹೇಳಿದ್ದಾರೆ. ಆ ಹಿನ್ನೆಲೆ ಒಳಗೆ ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು ಕೊನೆಯನೆಂದು ಮುಟ್ಟದಿರು ಓ ಅನಂತವಾಗಿರು ಅನ್ನುವಂಥ ಮಾತುಗಳನ್ನ ಈ ರೀತಿಯ ಮಾತುಗಳಿಂದ ನಾವು ಪ್ರೇರೇಪಿತರಾಗಿ ಎಲ್ಲರೂ ಒಂದೇ ಅನ್ನುವಂಥ ಭಾವನೆಯಿಂದ ಈ ಸಮಾಜದಲ್ಲಿ ಬದುಕಬೇಕಾಗಿದೆ. ಒಂದು ಶಾಂತಿಯುತ ಸೌಹಾರ್ದಯುತ ವಾತಾವರಣವನ್ನ ನಿರ್ಮಾಣ ಮಾಡಬೇಕಾದ ಅವಶ್ಯಕತೆ ಇದೆ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ಇಷ್ಟು ಮಾತುಗಳನ್ನ ಹೇಳಿಕೆ ಅವಕಾಶ ತಮಗೆಲ್ಲರಿಗೂ ಬಂಧಿಸ್ತೀನಿ. ನಮಸ್ಕಾರ.
ಈ ದಿನ ಏನು ದಾವಣಗೆರೆ ನಗರದಲ್ಲಿ ಸರ್ವರಿಗೂ ನಮಾಜ್ ಮಾಡ್ತಕ್ಕಂಥದ್ದು, ಸರ್ವರಿಗೂ ಮಸೀದಿ ದರ್ಶನ ಅಂತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಆಯೋಜನೆ ಮಾಡಿರ್ತಕ್ಕಂಥವ್ರಿಗೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಪ್ಪಾ ಅಂತಂದ್ರೆ, ಏನು ಮಸೀದಿ ಅಂತಕ್ಕಂಥದ್ದು ಏನು ಮುಸ್ಲಿಮರಿಗೆ ಸೀಮಿತ ಅಂತಕ್ಕಂಥದ್ದನ್ನ ನಾವು ಇಷ್ಟು ದಿನ ನೋಡ್ಕೊಂಡು ಬಂದಿದ್ವಿ. ಆದ್ರೆ ಇವ್ರಿಗೆ ಎಲ್ಲರಿಗೂ ಕೂಡ ಇವತ್ತು ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ಕುರಾನ್ ಅಂತಕ್ಕಂಥದ್ದು ಇವತ್ತು ಆ ಧರ್ಮಗ್ರಂಥ ಅಂತಕ್ಕಂಥದ್ದು ತಿಳ್ಕೊಂಡಿದ್ವಿ. ಆದ್ರೆ ಅಲ್ಲಿ ಒಂದು ಸನ್ಮಾರ್ಗವನ್ನು ತಿಳಿಸ್ತಕ್ಕಂಥ ಒಂದು ಗ್ರಂಥ ಅಂತಕ್ಕಂಥದ್ದು ಇವತ್ತು ನಾವು ಅರ್ಥ ಮಾಡ್ಕೊಂಡು, ಅದೇ ರೀತಿ ನಮಾಜ್ ಮಾಡ್ತಕ್ಕಂಥದ್ದು ಏನು ಅಂತಂದ್ರೆ ಅಲ್ಲಿ ಯಾರು ಕೂಡ ದೊಡ್ಡವರಲ್ಲ, ಯಾರು ಕೂಡ ಸಣ್ಣವರಲ್ಲ, ಎಲ್ಲರೂ ಕೂಡ ಇವನ್ ಈ ದೇಶದ ಪ್ರಧಾನಿ ಕೂಡ ಸಾಲಿನಲ್ಲೇ ಕೂತ್ಕೊಂಡು ಎಲ್ಲರ ಸಮಾನರ ಜೊತೆಗೆ ಕೂತು ನಮಾಜ್ ಮಾಡ್ತಕ್ಕಂಥದ್ದು ಈ ಒಂದು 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 ವಿಶಿಷ್ಟ ಅಂತಕ್ಕಂಥದ್ದು ನಾವು ಗೊತ್ತಾಯ್ತು. ಇಸ್ಲಾಂ ಅಂತಕ್ಕಂಥದ್ದು ಒಂದು ಧರ್ಮ ಅಲ್ಲ, ಅದು ನಮ್ಮನ್ನು ನಾವು ಅರ್ಪಣೆ ಮಾಡ್ಕೊಳ್ತಕ್ಕಂಥದ್ದು, ನಾವು ಸನ್ಮಾರ್ಗದಡಿಗೆ ಸಾಕ್ತಕ್ಕಂಥ ಒಂದು ವ್ಯವಸ್ಥೆ ಅಂತಕ್ಕಂಥದ್ದನ್ನ ನಾವಿವತ್ತು ನಮಗೆ ಗೊತ್ತಾಯ್ತು, ನಮಗೆ ಬಹಳ ಸಂತೋಷ ಆಯ್ತು. ಇದನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ. ನನಗೂ ಇದೊಂದು ಹೊಸ ಅನುಭವ. ಮಸೀದಿ ಒಳಗೆ ಬಂದು ಪ್ರಾರ್ಥನೆ ಮಾಡೋದನ್ನ ನೋಡ್ರಿ ಅಂತ ಹೇಳಿ ನಮ್ಮ ಗೆಳೆಯರೆಲ್ಲ ಕರೆದ್ರು, ಅದಕ್ಕೆ ಇವತ್ತು ಬಂದಿದ್ದೀವಿ. ಅವ್ರಿಗೆಲ್ಲರಿಗೂ ನಾನು ಮೊಟ್ಟ ಮೊದಲನೇ ಬಾರಿಗೆ ದೊಡ್ಡ ನಮಸ್ಕಾರ ಹೇಳ್ತೀನಿ. ಭಾರತದ ದೊಡ್ಡ ದೇಶದಲ್ಲಿ ಎಲ್ಲ ಸೌಹಾರ್ದಯುತವಾಗಿ ಬೆಳಿಬೇಕಾದ್ರೆ ಈ ತರ ಎಲ್ಲಾ ಧರ್ಮೀಯರ ಒಂದು ಸಂಸ್ಥೆಗಳಲ್ಲಿ ಎಲ್ಲಾ ಜನರು ಹತ್ತಿರದಿಂದ ಈ ತರ ಪಾಲ್ಗೊಳ್ಬೇಕು. ಆವಾಗ ನಾವೊಂದು ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡಕ್ ಸಾಧ್ಯ. ನಿಜವಾಗ್ಲೂ ಒಳ್ಳೆಯ ಆಶಯಗಳನ್ನೇ ಕುರಾನ್ ಹೊಂದಿದೆ. ಇಲ್ಲಿ ಎಲ್ಲ ಹೊಸ ಹೊಸ ವಿಷಯಗಳನ್ನ ನಮ್ಗೆ ಹೇಳಿದ್ರು. ಈಗ ನಾವು ಕೂಡ ತುಂಬಾ ಕಲಿಯೋದಿದೆ, ಮತ್ತೆ ಕಲಿಬೇಕು. ಯಾವುದೇ ಒಂದು ಧರ್ಮನ ಅಂದ್ರೆ ನಮ್ಮ ಧರ್ಮದ ಅನುಸಾರವಾಗಿ ನೋಡ್ದಂಗೆ ಜನರಲ್ ಆಗಿ ನೋಡ್ಬೇಕಾಗತ್ತೆ. ಜನರಲ್ ಆಗಿ ಮಾನವರಿಗೆ ಏನ್ ಒಳ್ಳೇದಾಗುತ್ತೆ ಅದೆಲ್ಲದನ್ನು ಕೂಡ ಸ್ವಾಗತ ಮಾಡ್ಬೇಕಾಗತ್ತೆ. ಇಂಥ ಒಂದು ದೊಡ್ಡ ದೇಶದಲ್ಲಿ ಇದೊಂದು ಬದಲಾವಣೆ ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ. ಈ ಒಂದು ಕರೆದಿರುವ ಎಲ್ಲ ಈ ಒಂದು ಮುಸ್ಲಿಂ ಬಾಂಧವರಿಗೆ ಮತ್ತೆ ಈ ಒಂದು ಕುರಾನ್ ಆಶಯ ಇರುವಂತ ಎಲ್ಲ ಜನರಿಗೆ ನಾವು ಅವ್ರ ಜೊತೆಗೆ ಇರ್ತೀವಿ ಅಂತ ಹೇಳಿ ನನ್ನ ಒಂದು ದೊಡ್ಡ ನಮಸ್ಕಾರ ಹೇಳ್ತಾ ಇದ್ದೀನಿ. ನಮಸ್ಕಾರ.
ನನ್ನ ಹೆಸರು ಆವರಗೆರೆ ರುದ್ರಮುನಿ ಅಂತ. ವಿಶ್ವಮಾನವ ಮಂಟಪದ ಸಂಸ್ಥಾಪಕ ಇದ್ದೀನಿ. ವಿಶ್ವಮಾನವ ಮಂಟಪದ ಉದ್ದೇಶ, ರಾಷ್ಟ್ರಕವಿ ಕುವೆಂಪು ಅವರು ವಿಶ್ವಮಾನವ ಸಂದೇಶ ಕೊಡ್ತಾರೆ. ಮನುಜ ಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ ಅಂತ. ನಾವೆಲ್ಲ ಮಾನವ ಕುಲ ಹುಟ್ಟಕ್ಕಿಂತ ಮುಂಚೆ ಈ ಪ್ರಕೃತಿ ಹುಟ್ಟಿದೆ.
ಈ ಪ್ರಕೃತಿ ಯಾರಿಗೂ ಭಿನ್ನಭೇದ ಮಾಡಲ್ಲ. ಆ ಧರ್ಮ, ಆ ಜಾತಿ, ಈ ಜಾತಿ ಅಂತಯ್ಯ ಪ್ರಕೃತಿ ಎಲ್ಲರನ್ನೂ ಸಹಿಸ್ಕೊಳ್ತತಿ. ಆ ರೀತಿಯಾಗಿ ಪ್ರಕೃತಿಗೆ ಹತ್ತಿರವಾಗಿರ್ತಕ್ಕಂಥ ಯಾವುದೇ ಧರ್ಮ ಜಾತಿನ ನಾವು ಸ್ವೀಕರಿಸೋಣ. ಯಾವುದೇ ಧರ್ಮ ಜಾತಿ ಒಳಗೆ ಕಸ ಕಟ್ಟಿದ್ದು ಹಿಂಸೆ ಇದ್ರೆ ಅದನ್ನ ತಿರಸ್ಕರಿಸೋಣ. ಒಟ್ಟು ಮನುಷ್ಯ ಕುಲ, ಮನುಷ್ಯ ಜಾತಿ ತಾನೊಂದೇ ಅಂತ ನಮ್ಮ ಆದಿಕವಿ ಪಂಪ ಹೇಳ್ತಾರೆ. ಬಸವಣ್ಣರು ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ ಅಂತಾರೆ. ಈ ರೀತಿಯಾಗಿ ನಾವೆಲ್ಲ ಮನುಷ್ಯ ಜಾತಿ ತಾನೊಂದೇ ಅವಲಂಬನ ರೀತಿಲಿ ಹೋಗೋಣ. ಆ ನಿಟ್ಟಿನಲ್ಲಿ ಜಗತ್ತಿನಲ್ಲಿರ್ತಕ್ಕಂಥ ಈ ಮನುಷ್ಯ ಮನುಷ್ಯನ ದ್ವೇಷ ಮಾಡೋದು, ಮನುಷ್ಯ ಮನುಷ್ಯನ ಕೊಲೆ ಮಾಡೋಂಥದ್ದು ಹೋಗ್ಬೇಕು. ಹೋಗಿ ಒಂದು ಜಗತ್ತಿನಲ್ಲೇ ಒಂದು ಸರ್ವ ಜನಾಂಗ ಶಾಂತಿಯ ತೋಟ ಆಗ್ಬೇಕು, ಶಾಂತಿ ಸೌಹಾರ್ದತೆ ಆಗ್ಬೇಕು ಅಂತ ನಂದು ಉದ್ದೇಶ.
ನಾವು ಮಸೀದಿಗೆ ಬಂದಿದೀವಿ. ಮಸೀದಿಗೆ ಕೆಲವರು ಈಗ ಬರ್ತಾ ಇದಾರೆ. ನಾವು ಹುಟ್ಟಾರಬ್ಬೆ ಹೋಗಿರೋರು ಮಸೀದಿ. ನಾನು ಹುಟ್ಟಿದ್ ಮಲೆ ಬಂದ್ವಿ, ಹೆಚ್ಚು ಕಡಿಮೆ ನಾ ಬೆಳೆದದ್ದಲ್ಲೇ ಮಸೀದಿಯ ವ್ಯವಸ್ಥೆಯಲ್ಲಿ ನಾನು ಬದುಕಿದವನು. ಆದ್ರೆ ನಮ್ಮೂರಲ್ಲಿ ಮಸೀದಿಗೆ ಜಾಗ ಕೊಟ್ಟು ದಾನ ಕೊಟ್ಟು ಕಟ್ಸಿರೋರು ನಾವೇ, ಕಬರಸ್ಥಾನಕ್ಕೆ ಜಾಗ ಕೊಟ್ಟರು ನಾವೇ. ಇಲ್ಲಿ ನಾವ್ ಏನ್ ಹೇಳ್ತೇವೆ ಅಂದ್ರೆ ಈರ್ ದೇವರು, ಪೀರ್ ದೇವರು, ಬೀರ್ ದೇವರು, ಇವರು ಮೂರು ಜನ ಅಣ್ತಂಬ್ಳು ಅಂತ ಹೇಳ್ತೀವಿ. ವೀರ್ ದೇವರು ಅಂದ್ರೆ ವೀರಭದ್ರ ದೇವರು, ಪೀರ್ ದೇವರು ಅಂದ್ರೆ ಅಲ್ಲ ಬೀರ್ ದೇವರು, ಇವ್ರು ಮೂರು ಅಣ್ತಂಬ್ಳು ಅಂತಕ್ಕಂಥದ್ದು ಭಾವನೆ ಇದೆ ಹಳ್ಳಿಗಳಲ್ಲಿ. ಇತ್ತೀಚಿನ ದಿನಗಳಲ್ಲಿ ಅದು ವ್ಯತ್ಯಾಸಗಳು ಆಗ್ತಾ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಅಲ್ಲಿ ತಿಳುವಳಿಕೆಯ ಕೊರತೆ ಇದೆ, ವಿವೇಚನದ ಕೊರತೆ ಇದೆ. ಆ ವಿವೇಚನ ಮತ್ತು ತಿಳುವಳಿಕೆಯನ್ನ ಪ್ರಸಾರ ಮಾಡ್ತಾ ಹೋದ್ರೆ ಇದೇನು ಪ್ರಥಮ ಆಗಿದೆ ಇಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಥಮ ಆಗಿದೆ ಇದು. ಎಲ್ಲ ಈ ಪಟೇಲ್ರು ಹೇಳ್ದಂಗೆ ಮೊದಲೇ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಆಮೇಲೆ ನಗರಕ್ಕೆ ಹೋಗ್ಬೇಕದು. ಬರೀ ನಗರದಾಗ ಆದ್ರೆ ಏನಾಕತಿ, ನಿಮ್ಮ ಮಾಧ್ಯಮಗಳು ಇರ್ತವೆ, ಏನೋ ಒಂದು ತೋರಿಸ್ತಾರೆ ಮಾಡ್ತಾರೆ ಅಂತ. ಆದ್ರೆ ಅದ್ ನಡವಳಿಕೆ ಬೇಕಲ್ಲ. ಈಗ ನಮ್ಮಲ್ಲಿ ಹಳ್ಳಿಗಳು ಏನಂತೀವಿ, ಅವ್ರು ಯಾವುದೇ ಜಾತಿ ಇರ್ಬೋದು, ಯಾವುದೇ ಜಾತಿ ಇದ್ರು ಆ ಊರನ್ನಿದ್ರೆ ನಮ್ಮ ಅಣ್ತಂಬ್ಳು ಅಂತೀವಿ. ನಮ್ಮೂರ ಮದುವೆ ಆಗಿದ್ರೆ ಅವ್ರು ಯಾವುದೇ ಜಾತಿ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಹರಿಜನರು ಇರ್ಬೋದು, ಲಂಬಾಣಿ ಇರ್ಬೋದು, ಲಿಂಗಾಯತರು ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾವುದೇ ಜನ ನಮ್ಮೂರ್ನವ್ರು ಇದ್ರೆ ನಮ್ಮ ಅಣ್ತಂಬ್ಳು ಅಂತೀವಿ. ನಮ್ಮೂರ ಮದುವೆ ಆಗಿದ್ರೆ ಅವ್ನು ಬೀಗರು ಅಂತೀವಿ. ಈಗಲೂ ನಮ್ಮ ವಸ್ತುಸ್ಥಿತಿ ಒಳಗೆ ಅದನ್ನ ಹೆಚ್ಚು ಹೆಚ್ಚು ಬೆಳೆಸ್ಬೇಕು ಅಂತಕ್ಕಂಥದ್ದು. ಬೆಳೆಸಿದ್ರೆ ಎಲ್ಲಿ ಬೆಳೀತೋ ಅಲ್ಲಿ ಶಾಂತಿ ಇರ್ತತಿ ಅಂತಕ್ಕಂಥದ್ದು. ದ್ವೇಷ ಬಹಳ ಹೊತ್ತಿರೋದಿಲ್ಲ, ನಗು ಬೇಕಾದ್ರೆ ಬಹಳ ಹೊತ್ತಿರುತ್ತೆ. ದ್ವೇಷ ನಿಮಗೆ 16 ನಿಮಿಷ ಬಂದು ಹೋಗ್ಬಿಡ್ತೈತಿ. ನಗು ಮತ್ತು ಸಂತೋಷ ನಿಮಗೆ 24 ಗಂಟೆ ಇಡ್ಬೋದು. ನೀವು ಹೆಚ್ಚು ಕಡಿಮೆ 5 ನಿಮಿಷ ನಕ್ಕರೆ 5 ತಾಸನ್ನ ಜಂಪ್ ಮಾಡ್ಬೋದು, ಹೈ ಜಂಪ್ ಲಾಂಗ್ ಜಂಪ್ ಮಾಡ್ದಂಗೆ ಮಾಡ್ಬೋದು. ಅಲ್ಲಿ ಯೌವನ ಬರ್ತೈತಿ, ಪುಷ್ಟಿ ಬರ್ತೈತಿ. ನೀನ್ 5 ನಿಮಿಷ ನಗು, 5 ತಾಸು ನೀನ್ ಹೆಂಗ್ ಕೆಲಸ ಮಾಡ್ತೀಯ ಅಂತಕ್ಕಂಥದ್ದು ಗೊತ್ತಾಕತಿ. ಆದ್ರಿಂದ ನಾವು ಇಲ್ಲಿರ್ತಕ್ಕಂಥವ್ರು, ನಾವು ಭಾರತೀಯ ಮಾತೆ ಮಕ್ಕಳು, ಕರ್ನಾಟಕ ರಾಜ್ಯದಲ್ಲಿ ಭೂತಾಯಿ ಮಕ್ಕಳು, ಏನು ಭೂಮಿ ಭೂತಾಯಿ ಮಕ್ಕಳು ನಾವೇನಿದೀವೋ ನಾವೆಲ್ಲರೂ ಒಂದು. ನಾವು ಹೆಚ್ಚು ಕಡಿಮೆ ಅಲ್ಲೇ ನಿಮ್ಮಲ್ಲಿ ಬೀಗ್ತನೂ ಮಾಡಿಬಿಟ್ಟಿವಿ.
ಇವತ್ತಲ್ಲ, 30 ವರ್ಷ ಕೆಳಗೆ ಮಾಡಿಬಿಟ್ಟಿದೀವಿ. ಅವ್ರ ಮಕ್ಕಳು ಇಬ್ಬರು ಡಾಕ್ಟರ್ ಇಲ್ಲೇ ಓದ್ತಾರೆ. ಇದು ಅದು ನಡೆದು ಬಂದ ಸಂಪ್ರದಾಯ. ಅದನ್ನ ನಾವು ವಿರೋಧ ಮಾಡಬಾರ್ದು. ಅವ್ರವ್ರ ಮನಸ್ಸಿನ ಇಚ್ಛಿನ ಅನುಸಾರ ಅವ್ರನ್ನ ಬಿಟ್ಟು ಬಿಡಬೇಕು ಅಂತಕ್ಕಂಥದ್ದು ಬಿಟ್ಟರೆ ಒಳ್ಳೆಯದು. ಈ ಊರಿಗೆ ಒಳ್ಳೇದು, ಜಿಲ್ಲೆಗೂ ಒಳ್ಳೇದು, ರಾಜ್ಯಕ್ಕೂ ಒಳ್ಳೇದು, ದೇಶಕ್ಕೂ ಒಳ್ಳೇದು, ಅಂತಾರಾಷ್ಟ್ರೀಯಗೂ ಒಳ್ಳೇದು.